ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಜೈ ಸೆ ಬೋಲೋ, ಪ್ರೇಮ್ ಸೆ ಬೋಲೋ, ಜೈ ಭೀಮ್, ಜೈ ಸೆ ಬೋಲೋ, ಪ್ರೇಮ್ ಸೆ ಬೋಲೋ, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಹರಿರಾಮ ಅವರಿಲ್ಲ, ಹರಿರಾಮ. ಜೈ ಭೀಮ್.
ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಏನ್ ವಿಚಾರ?
ಜೈ ಭೀಮ್ ಸರ್, ನಮ್ಮ ಹೆಸರು ನಾಗರಾಜ್ ಅಂತ, ಸಾಮಾಜಿಕ ಹೋರಾಟಗಾರ. ಅನೇಕ ವರ್ಷಗಳಿಂದ ಅಂದ್ರೆ ಮೂವತ್ತು ವರ್ಷದಿಂದ ದಲಿತ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಂತವ್ರು. ಮತ್ತೆ ಈ ಕಾರ್ಯಕ್ರಮ ಏನಕ್ಕೋಸ್ಕರ ಅಂದ್ರೆ, ಇದುವರೆಗೂ ಯಾವುದೇ ಒಂದು ಸರ್ಕಾರವಾಗಲಿ, ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಒಂದು ಜನಗಳಿಗೆ ನಿಷ್ಠಾವಂತರಿಗೆ ಮತ್ತೆ ಪ್ರಾಮಾಣಿಕವಾಗಿ ಇರತಕ್ಕಂತ ದಲಿತರಿಗೆ ಅವ್ರ ಹೆಸರು ಹೇಳಿಕೊಂಡು ಇವತ್ತಿನ ಸರ್ಕಾರಗಳು ಏನು ಅನುದಾನಗಳು ಇಟ್ಟಿರ್ತಾರೋ ಆ ಅನುದಾನಗಳನ್ನು ಮಿಸ್ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಅದ್ರ ಇದ್ರ ವಿರುದ್ಧವಾಗಿ ಏನು ನಮಗೆ ಸಿಗ್ಬೇಕಾಗಿರೋಂಥ ಸವಲತ್ತುಗಳು ಸಿಗ್ತಾ ಇಲ್ಲ. ಆರ್ಥಿಕ ಸಮಸ್ಯೆ, ಸಾಮಾಜಿಕ ವ್ಯವಸ್ಥೆ ಅಥವಾ ಫೈನಾನ್ಸಿಯಲ್ಲು, ವಿದ್ಯಾಭ್ಯಾಸಕ್ಕೆ ಬೇಕಾಗಿರತಕ್ಕಂಥ ನಿಯಮಾವಳಿಗಳನ್ನ ಅಳಕೋ ಅಳವಡಿಕೆ ಮಾಡಿಕೋ ಸುಮ್ಮನೆ ಜಾರಿ ಮಾಡ್ತಾರಷ್ಟೇ ವಿನಃ ಯಾವುದೇ ರೀತಿಯ ಜವಾಬ್ದಾರಿಯುತವಾಗಿ ಆ ಜನಾಂಗಕ್ಕೆ ಸೇರಿಸುವಂತ ಮಟ್ಟದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಅವ್ರು ಹೇಳ್ತಾರೆ ಮೂವತ್ತೈದು ಇಲಾಖೆಗಳಲ್ಲಿ ನಿಮಗೆ ಫೆಸಿಲಿಟಿ ಕೊಟ್ಟಿದ್ದೀವಿ, ನಿಮಗೆ ಲೋನ್ಗಳ ಫೆಸಿಲಿಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇದುವರೆಗೂ ಯಾವುದೇ ರೀತಿಯ ಸಮಸ್ಯೆಗಳನ್ನ ಬಗೆಹರಿಸಿದ ರೀತಿಯಲ್ಲಿ ಈ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಸರ್ಕಾರಗಳು ಮಿಸ್ಗೈಡೆನ್ಸ್ ಮಾಡ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದೀವಿ.